ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ ಅಂತ. ಕಡಿಮೆ ಸಮಯದಲ್ಲಿ ನಾವು ಹೆಚ್ಚು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಬೇಕಾದ್ರೆ ನಾವು ಟೈಲರಿಂಗಾಗಿ ಹೇಗೆ ಟೈಮನ್ನು ಕೊಡಬೇಕು ನಾವು ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ನಾನು ಕೂಡ ಒಂದು ಇಪ್ಪತ್ತು ವರ್ಷಗಳಿಂದ ಟೈಲ್ರಿಂಗನ್ನು ಮಾಡ್ತಾನೇ ಬಂದಿದ್ದೀನಿ. ಟೈಲ್ರಿಂಗನ್ನು ಮಾಡೋದು ಅಷ್ಟೊಂದು ಸರಳ ಅಲ್ಲ, ತುಂಬ ಕಷ್ಟವೇ. ಕಷ್ಟ ಇದ್ದರೂ ಕೂಡ ನಾವು ಕಲಿತಿರುವಂಥ ಒಂದು ವಿದ್ಯೆನ ನಾವು ಮಾಡಲೇಬೇಕಾಗುತ್ತೆ ಅನಿವಾರ್ಯತೆ. ಅದರಲ್ಲಿ ಮತ್ತು ನಾವು ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಾಗ ಟೈಲ್ರಿಂಗನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ. ಅಂದಮೇಲೆ ಯಾವ ಕೆಲಸ ಆದ್ರೇನು ನಾವು ಟೈಲ್ರಿಂಗ್ ಕಲ್ತಿದ್ದೀವಿ ಅಂದ ಬಳಕೆ ಟೈಲ್ರಿಂಗನ್ನು ಮಾಡುವಂಥದ್ದು. ಟೈಲ್ರಿಂಗ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಕಸ್ಟಮರು ಕೂಡ ಕೆಲವೊಂದು ಸರ್ತಿ ಕಿರಿಕಿರಿ ಮಾಡ್ತಾ ಇರ್ತಾರೆ. ಬ್ಲೌಸ್ ಡಿಸೈನ್ಸ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಎಲ್ಲ ಕೆಲಸದ ಮಧ್ಯೆಯೂ ಕೂಡ ನಾವು ಈ ಟೈಲ್ರಿಂಗನ್ನು ಮಾಡುವಂಥದ್ದು. ಅದೇ ಟೈಲ್ರಿಂಗನ್ನು ಮಾಡಬೇಕಾದ್ರೆ ನಾವು ಯಾವ ಥರ ಟೈಮನ್ನು ಮ್ಯಾನೇಜ್ ಮಾಡಬೇಕು. ಇವಾಗ ಫ್ಯಾಮ್ಲಿ ದೊಡ್ಡದಿದ್ದಾಗ ನಾವು ಮ್ಯಾನೇಜ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಆಗ ನಾನು ಕೂಡ ನೈಟ್ ಟೈಮಲ್ಲೇ ನಾನು ಕೆಲವೊಂದಿಷ್ಟು ಬ್ಲೌಸ್ಗಳನ್ನು ಕಟ್ಟಿಂಗನ್ನು ಮಾಡಿ ಇಟ್ಕೊಂಡಿರ್ತೇನೆ. ನಾನು ಮಾರ್ನಿಂಗ್ ಯಾವ ಬ್ಲೌಸನ್ನು ಸ್ಟಿಚ್ ಮಾಡಬೇಕು ಅಂದ್ಕೊಂಡಿರ್ತೀವಿ, ಆ ಬ್ಲೌಸ್ಗಳನ್ನು ನಾವು ಆಲ್ರೆಡಿ ಮೈಂಡಲ್ಲಿ ಮೊದಲೇ ಏನು ಮಾಡಬೇಕಂದ್ರೆ ನೈಟ್ ಟೈಮಲ್ಲೇ ನಾವು ಕೂಡ ಎಲ್ಲ ಕೆಲಸವನ್ನು ಮಾಡಿಬಿಟ್ಟು ಬ್ಲೌಸ್ಗಳನ್ನು ಆಲ್ರೆಡಿ ಕಟಿಂಗ್ ಮಾಡಿ ಮಾಡ್ಕೊಂಡು ಇಟ್ಕೋಬೇಕು. ಅಂದಾಗ ನಾವು ಬೆಳಗ್ಗೆ ನಾವು ಏನು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿರ್ತೀವಿ, ಆ ಸ್ಟಿಚಿಂಗ್ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಷ್ಟ ನಿಜ, ಬಟ್ ಆದರೆ ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ ಟೈಲ್ರಿಂಗ್ ಆಗಿರೋದ್ರಿಂದ ತುಂಬ ಮಾಡಲೇಬೇಕಾಗತ್ತೆ. ಇವಾಗ ಫ್ಯಾಮ್ಲಿ ಎಲ್ಲ ದೊಡ್ಡದಿದ್ದಾಗ ಫ್ಯಾಮ್ಲಿಯಲ್ಲಿ ಗಂಡ, ಅತ್ತೆ, ಮಾವ, ಮೈದುನ, ಮಕ್ಕಳು ಎಲ್ಲ ಇದ್ದಾಗ ಎಲ್ಲ ಕೆಲಸಗಳನ್ನು, ಎಲ್ಲರ ಎಲ್ಲ ಜವಾಬ್ದಾರಿಗಳನ್ನು ನಾವು ನಿರ್ವಹಿಸಿ ಈ ಕೆಲಸ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟವೇ ಇದೆ ಇದು. ಬಟ್ ಆದರೂ ಕೂಡ ನಾನು ಕೂಡ ಹೇಗೆ ಮಾಡ್ತೀನಿ ಅಂತಂದರೆ, ಇವಾಗ ಬೆಳಗ್ಗೆ ಅಂತೂ ಮನೆ ಕೆಲಸ ಎಲ್ಲ ಆಲ್ರೆಡಿ ಎಲ್ಲ ಕೆಲಸ, ಅಡುಗೆ ಮಾಡೋದಾಗಲಿ, ಮುಸ್ರೆ ತೊಳೆಯೋದಾಗಲಿ, ಒರೆಸೋದಾಗಲಿ, ಬಟ್ಟೆ ಒಗೆಯೋದಾಗಲಿ, ಎಲ್ಲ ಕೆಲಸಗಳು ಎಲ್ಲರಿಗೂ ಕಾಮನ್. ಬಟ್ ಎಲ್ಲ ಕೆಲಸಗಳನ್ನು ಮಾಡಿಬಿಟ್ಟು ನಾವು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿಬಿಟ್ಟಿರುತ್ತೆ ಅಷ್ಟೊತ್ತಿಗೆ. ಅದೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಟೈಲ್ರಿಂಗ್ ಮಾಡ್ಲಿಕ್ಕೆ ಬಂದಾಗ ಆಲ್ರೆಡಿ ಹನ್ನೆರಡು ಗಂಟೆ ಆಗಿಬಿಟ್ಟಿರುತ್ತೆ. ಬಟ್ ಅದಾದಮೇಲೆ ನಾನು ಆಲ್ರೆಡಿ ನೈಟ್ ಟೈಮಲ್ಲೇ ನಾನು ಎಷ್ಟು ಬ್ಲೌಸನ್ನು ಅಥವಾ ಐದು ಆರು ನಾ ಎಷ್ಟು ನಾನು ಹೊಲಿಬೇಕು ಅಂತ ಅಂದ್ಕೊಂಡಿರ್ತೀವಿ ಅದನ್ನು ಮೈಂಡಲ್ಲಿ ಮೊದಲೇ ಪ್ರಿಪೇರ್ ಮಾಡ್ಕೊಂಡಿರಬೇಕು. ಮತ್ತು ಅದನ್ನು ನಾವು ಮೊದಲೇ ಕಟ್ಟಿಂಗ್ ಮಾಡಿ ಇಟ್ಕೊಂಡಾಗ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಇಲ್ಲ ನಾವು ಬೆಳಗ್ಗೆ ಕೆಲಸ ಮಾಡೋದೇ ಲೇಟಾಗಿ ಆಮೇಲೆ ಬಿಟ್ಟು ಕಟಿಂಗ್ ಮಾಡಿ ನಾವು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಟೈಮ್ ಆಗುತ್ತೆ. ಆವಾಗ ನಾವು ಒಂದು ಎರಡು ಕೂಡ ಸ್ಟಿಚಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಈ ಕಸ್ಟಮರ್ ನಮಗೆ ಜಾಸ್ತಿ ಬರ್ತಾ ಇದ್ದಾರೆ ಅಂತಂದಾಗ ನಾವು ನೈಟ್ ಟೈಮಲ್ಲೇ ನಾವು ಬ್ಲೌಸನ್ನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದಾಗ ನಾವು ಮಾರ್ನಿಂಗ್ ಟೈಮಲ್ಲಿ ಎಷ್ಟು ಗಂಟೆ ಆಗಲಿ, ಹನ್ನೊಂದು ಗಂಟೆ ಆಗಲಿ ಅಥವಾ ಹನ್ನೆರಡು ಗಂಟೆ ಆಗಲಿ, ಆ ಟೈಮಲ್ಲಿ ಮಕ್ಕಳು ಸ್ಕೂಲಿಂದ ಬರುವಷ್ಟೊತ್ತಿಗೆ ನಾವು ಒಂದು ಐದಾರು ಬ್ಲೌಸನ್ನಾದರೂ ಕಾಮನ್ನಾಗಿ ಆರಾಮಾಗಿ ನಾವು ಸ್ಟಿಚಿಂಗ್ ಮಾಡಲೇ ಮಾಡಬಹುದು. ಇವಾಗ ಸಿಟಿಯಲ್ಲಾದರೆ ಅವರು ಶಾಪನ್ನು ಓಪನ್ ಮಾಡ್ಕೊಂಡಿರ್ತಾರೆ. ಮಾರ್ನಿಂಗ್ ಬೆಳಗ್ಗೆ ಹತ್ತು ಗಂಟೆಗೆ, ಹತ್ತುವರೆಗೆ ಅಥವಾ ಹೋಗಿಬಿಡ್ತಾರೆ. ಅವರು ಸಾಯಂಕಾಲದವರೆಗೂ ಸ್ಟಿಚಿಂಗ್ ಮಾಡ್ತಾನೆ ಇರ್ತಾರೆ. ಅದೊಂದು ಅವರು ಕೆಲಸ ಆಗಿಬಿಟ್ಟಿರುತ್ತೆ. ಬಟ್ ನಮ್ಮ ಹಳ್ಳಿಯಲ್ಲಿ ನಮಗಂತ ನಾವು ಸಪ್ರೇಟಾಗಿ ಶಾಪು ಅಥವಾ ಇನ್ನೂ ಅದು ಒಂದು ಅಂಗಡಿನ ನಾವು ಮಾಡಿರೋದಿಲ್ಲ. ಬಟ್ ನಮ್ಮ ಮನೆಯಲ್ಲಿ ಇದ್ಕೊಂಡು ನಾವು ಮನೆಯಲ್ಲಿ ಇದ್ದಮೇಲೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದ್ದೇ ಇರುತ್ತೆ. ಎಲ್ಲ ಕೆಲಸಗಳನ್ನು ಕೂಡ ನಿರ್ವಹಿಸಿ ನಾವು ಮತ್ತು ಪದೇ ಪದೇ ಯಾರಾದರೂ ಮನೆಗೆ ಬರ್ತಾ ಇರ್ತಾರೆ. ನಾವು ಇವಾಗ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಮತ್ತು ಆ ಕೆಲಸ ಮಧ್ಯ ಮಧ್ಯದಲ್ಲಿ ಎದ್ದು ಹೋಗ್ತಾ ಇರ್ತೀವಿ, ಇನ್ನೇನೋ ಕೆಲಸ ಮಾಡ್ತಾ ಇರ್ತೀವಿ. ಆ ಕೆಲಸನೂ ನಾವು ಕೂಡ ಮಾಡ್ತಾ ನಾವು ಇದನ್ನು ಮಾಡಬೇಕಾದ್ರೆ ಒಂದು ತುಂಬ ಕಷ್ಟ ಅನಿಸುತ್ತೆ ನಮಗೆ. ಅದಕ್ಕಾಗಿ ನಾವು ಆಲ್ರೆಡಿ ಮೈಂಡ್ ಫಿಕ್ಸ್ ಮಾಡಿಕೊಂಡಾಗ ಇಷ್ಟು ಬ್ಲೌಸನ್ನು ನಾನಿವತ್ತು ಹೊಲಿಬೇಕು ಅನ್ನೋದೊಂದು ಟಾರ್ಗೆಟ್ ಮೈಂಡಲ್ಲಿದ್ದಾಗ ನಾವು ಖಂಡಿತವಾಗ್ಲೂ ಅಷ್ಟೇ ಸ್ಟಿಚನ್ನು ಬ್ಲೌಸ್ ಮಾಡ್ತೀವಿ. ಬಟ್ ಏನು ಬಿಡು ಹೋಗಲಿ ಅಂತ ಅಂದ್ಕೊಂಡ್ರೆ ನಾವು ಮನಸ್ಸನ್ನು ದೃಢವಾಗಿ ಇಟ್ಕೊಳ್ಳದೆ ಇದ್ದಾಗ ನಾವು ಬ್ಲೌಸನ್ನು ನಾವು ಎಷ್ಟು ಮಾಡಬೇಕು ಅಂದ್ಕೊಂಡಿರ್ತೀವಿ ಅಷ್ಟು ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಬಟ್ ಆಲ್ರೆಡಿ ಮೊದಲೇ ಪ್ರಿಪೇರ್ ಮಾಡ್ಕೊಂಡಿರಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಮತ್ತು ಮಕ್ಕಳಿಗೆ ಸಾಯಂಕಾಲ ಸ್ಕೂಲಿಂದ ಬಂದಮೇಲೆ ಮಕ್ಕಳಿಗೆ ಊಟ ಮಾಡಿಸೋದಾಗಲಿ, ತಿನ್ನಿಸೋದಾಗಲಿ, ಮನೆ ಕೆಲಸ ಆಗಲಿ, ಸಾಯಂಕಾಲದ ಕೆಲಸ ಎಲ್ಲರಿಗೂ ಕಾಮನ್ನಾಗಿ ಇದ್ದೇ ಇರುತ್ತೆ. ಬಟ್ ಅದೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಏನು ಮಾಡ್ತೀನಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟು ಬ್ಲೌಸನ್ನು ನನ್ನ ಮಕ್ಕಳು ಸ್ಕೂಲಿಂದ ಬರುವಷ್ಟೊತ್ತಿಗೆ ಎಷ್ಟು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿರ್ತೀನಿ. ನನ್ನ ಮನೆಯೆಲ್ಲ ಕೆಲಸ ಬಿಟ್ಟು ಮಕ್ಕಳಿಗೆ ಓದಿಸುವಾಗ ಮಕ್ಕಳಿಗೆ ಇದನ್ನು ಓದಲಿಕ್ಕೆ ಹೇಳ್ಕೊಡ್ತಾ ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಮ ಬ್ಲೌಸ್ಗಳಿಗೆ ಬಟನ್ಸ್ ಹಾಕೋದಾಗಲಿ, ಉಕ್ಸ್ ಹಾಕೋದಾಗಲಿ, ಕಾಜಾ ಹಾಕೋದಾಗಲಿ, ಇವನ್ನೆಲ್ಲ ಕೆಲಸಗಳನ್ನು ನಾನು ಮಕ್ಕಳಿಗೆ ಓದಿಸ್ತಾನೆ ಒಂದು ಒನ್ ಅವರ್ ಒನ್ ಒಂದೂವರೆ ತಾಸಲ್ಲಿ ನಾನು ಅವ್ರಿಗೆ ಓದಿಸ್ತಾನೆ ನಾನು ಕೂಡ ನಾನು ಮಾಡಿರುವಂಥ ಒಂದು ಸ್ಟಿಚಿಂಗ್ ಬ್ಲೌಸನ್ನು ಬ್ಲೌಸಸನ್ನು ಏನು ಮಾಡ್ತೀನಿ, ಅವನ್ನೆಲ್ಲ ಕಂಪ್ಲೀಟ್ ಮಾಡ್ತೀನಿ. ಅಂದಾಗ ನನಗೆ ಅದು ಪೆಂಡಿಂಗ್ ಆಗಿ ಉಳಿಯೋದಿಲ್ಲ. ಬಟ್ ಅವನ್ನ ಅವಾಗ ನಾವು ಮಾಡದೆ ಹೋದರೆ ಮತ್ತೆ ಮಾರ್ನಿಂಗ್ ಮತ್ತೆ ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ, ಆ ಥರ ಅವು ಪೆಂಡಿಂಗ್ ಉಳಿತಾನೆ ಹೋಗ್ತವೆ. ಅದಕ್ಕೆ ಹೀಗಾಗಿ ನಾನು ಟೈಮ್ ಮ್ಯಾನೇಜ್ ಮಾಡೋದಕ್ಕೋಸ್ಕರ ಇವಾಗ ಅದಕ್ಕಾಗಿ ನಾವು ಟೈಲ್ರಿಂಗಾಗಿ ಸಪ್ರೇಟ್ ಮತ್ತು ಇನ್ನೊಂದು ಅವರ್ ಕೊಡಬೇಕಾದ್ರೆ ಆಗೋದಿಲ್ಲ. ಯಾಕಂದರೆ ಮಕ್ಳಿಗೆ ಓದಿಸೋದಾದ್ಮೇಲೆ ಅಡುಗೆ ಮಾಡೋದಿರುತ್ತೆ, ಮಕ್ಳಿಗೆ ಬಡಿಸೋದಾಗಿರುತ್ತೆ, ಮತ್ತು ಇನ್ಯಾವುದೇ ಕೆಲಸ ಇರುತ್ತೆ. ಇದರಲ್ಲೇ ನಾನು ಕೂಡ ಈ ಥರ ಒಂದು ನೈಟ್ ಟೈಮಲ್ಲೇ ಮಕ್ಳಿಗೆ ಓದಿಸ್ತಾನೆ ಆ ಬ್ಲೌಸನ್ನು.
ಬಟನ್ಗೆ ಹಾಕ್ಸೋದಾಗಲಿ, ಇನ್ನೊಂದೇ ಯಾವುದೇ ಕೆಲಸ ಆಗಲಿ ನಾನು ಮಾಡಿ ಮುಗಿಸ್ತೇನೆ. ಆಮೇಲೆ ಮತ್ತೆ ಎಲ್ಲ ಕೆಲಸ ಮಾಡಿದ ಮೇಲೆ ನೈಟ್ ಟೈಮಲ್ಲೇ ನಾನು ಬ್ಲೌಸನ್ನು ಕಟಿಂಗ್ ಮಾಡಿ ಇಟ್ಕೊಂಡಾಗ ನಾನು ಬೇಗ ಬೇಗ ಸ್ಟಿಚಿಂಗ್ ಮಾಡ್ತೀನಿ ಅಂತಲೇ ಹೇಳ್ತೀನಿ ನಿಮಗೆ. ಮತ್ತು ಬ್ಲೌಸ್ ಡಿಸೈನ್ಸ್ ಬ್ಲೌಸನ್ನು ನೀವು ಸ್ಟಿಚಿಂಗ್ ಮಾಡೋದೇ ಆದರೆ, ನಾರ್ಮಲ್ ಬ್ಲೌಸ್ ಆದರೆ ಏಳು ಎಂಟು ಮಾಡ್ಬೋದು. ಡಿಸೈನ್ಸ್ ಬ್ಲೌಸ್ ಆದರೆ ನಾವು ಏಳು ಎಂಟು ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಮೂರು ನಾಲ್ಕು ಮಾಡಬೇಕಾದ್ರೆ ಜಾಸ್ತಿ. ಅವನ್ನ ಏನು ಮಾಡ್ಬೇಕಂದ್ರೆ ನಾನು ಆಲ್ರೆಡಿ ಮೊದಲೇ ಏನು ಮಾಡಬೇಕು, ಅದಕ್ಕೆ ಲೈನಿಂಗ್ ಬಟ್ಟೆ ಕಟ್ ಮಾಡ್ಕೋದಾಗಲಿ, ಡಿಸೈನ್ಸನ್ನು ಕ್ಯಾನ್ವಾಸನ್ನು ಆಲ್ರೆಡಿ ನೀವು ಮೊದಲೇ ಕಟಿಂಗ್ ಮಾಡಿ ಅದಕ್ಕೆ ಏನು ಬೇಕು, ನಾವು ಯಾವ ಥರ ಡಿಸೈನ್ ಮಾಡ್ತೀವಿ ಅನ್ನೋದನ್ನು ಐಡಿಯಾ ಮಾಡ್ಕೊಂಡ್ಬಿಟ್ಟು ನೀವು ಅದನ್ನು ಪ್ರಿಪೇರ್ ಮೊದಲೇ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬ್ಲೌಸ್ ಹೊಲಿಯುವಾಗ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ನಾವು ಬ್ಲೌಸ್ ಹೊಲಿತಾ ಕೂತು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಮಧ್ಯ ಮಧ್ಯದಲ್ಲಿ ಎದ್ದು ಕೆಲಸ ಮಾಡ್ತಾಯಿದ್ದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಅದಕ್ಕೆ ಆ ಥರ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಕೂಡ ಒಂದು ದಿನದಲ್ಲಿ ಏಳು ಬ್ಲೌ ಏಳರಿಂದ ಎಂಟು ಬ್ಲೌಸ್ ಹೊಲಿಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.